Hi friends, welcome to my YouTube channel. ಇವತ್ತು ನಾನು ತೋಟಕ್ಕೆ ಬಂದಿದ್ದೇನೆ ತಿಮರೆ ಕೊಯ್ಕೊಂಡು ಹೋಗಲಿಕ್ಕೆ. ಬ್ರಾಹ್ಮಿ ಎಲೆ ಅಂತ ಹೇಳ್ತಾರಲ್ಲ ಅದನ್ನು ತಿಮರೆ ಚಟ್ನಿ ಮಾಡುವ ಅಂತ ನೋಡುವ. ಹ್ಞೂ ನೋಡಿ, ಇಲ್ಲಿ ಸ್ವಲ್ಪ ಎಲೆ ಇದೆ, ಸ್ವಲ್ಪ ಕೊಯ್ಕೊಳ್ಳುವ ನಾವು. ನೋಡಿ, ಇದನ್ನೆಲ್ಲ ಒಂದು ತೊಳೆದು ಹಾಕುವ, ಚಂದ ತೊಳ್ಕೊಳ್ಬೇಕು, ಹುಳ ಎಲ್ಲ ಇರ್ತದೆ ಇದರಲ್ಲಿ. ಈಗ ಇಷ್ಟು ಸಿಕ್ಕಿದೆ ನೋಡಿ. ಇದಕ್ಕೆರಡು ಗಾಂಧಾರಿ ಮೆಣಸು ಹಾಕುವ. ಹಸಿಮೆಣಸು ಹಾಕ್ಬೋದು, ನಿಮ್ಮ ಚಾಯ್ಸ್ ಅದು. ಆದರೆ ಗಾಂಧಾರಿ ಮೆಣಸು ತಿಂದರೆ ಒಳ್ಳೆಯದು ಅಂತ ಹೇಳ್ತಾರೆ ಆರೋಗ್ಯಕ್ಕೆ. ಅದು ಹಾಗೆಂತ ತುಂಬ ಖಾರ ಕೂಡ ಇದೆ ಇದು. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅಂತ. ತುಂಬ ಖಾರ ಇದೆ ನೋಡಿ ಇದು. ಒಂದೆರಡು ಹಾಕುವ ನೋಡುವ. ಸ್ವಲ್ಪ ಕೊಯ್ಯುವ. ನೋಡಿ, ತೆಂಗಿನಕಾಯಿ ಎಲ್ಲ ಹುರಿದಾಯಿತು. ನೋಡಿ, ತುರಿದಿಟ್ಟಂತಹ ತೆಂಗಿನ ತುರಿ ಹಾಗೂ ಕೊಚ್ಚಿಟ್ಟಂತಹ ನೀರುಳ್ಳಿ, ಸ್ವಲ್ಪ ಹುಳಿ, ನಂತರ ಸ್ವಲ್ಪ ಗಾಂಧಾರಿ ಮೆಣಸು. ಇಷ್ಟು ಬೇಡ ಅಂತ ಕಾಣ್ತದೆ, ಸ್ವಲ್ಪ ಹಸಿಮೆಣಸು ಕೂಡ ಹಾಕ್ತೇನೆ. ಮತ್ತು ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕೊಳ್ಳಿ. ನೋಡಿ, ಇದನ್ನೆಲ್ಲ ಮಿಕ್ಸಿ ಜಾರಿಗೆ ಹಾಕೊಂಡಿದ್ದೇನೆ. ಇದು ಸ್ವಲ್ಪ ಗ್ರೈಂಡ್ ಆದ ನಂತರ ತಿಮರೆ ಸೊಪ್ಪನ್ನು ಹಾಕಿದರೆ ಆಯ್ತಾಯ್ತಾ. ನೋಡಿ, ಇದನ್ನೆಲ್ಲ ಗ್ರೈಂಡ್ ಮಾಡುವ. ಇದಿಷ್ಟು ಗ್ರೈಂಡ್ ಆದ ನಂತರ ಮತ್ತೆ ತಿಮರೆ ಸೊಪ್ಪನ್ನು ಆ್ಯಡ್ ಮಾಡ್ತಾ ಹೋದರೆ ಆಯ್ತಾಯ್ತಾ. ಅದು ಒಮ್ಮೆಲೆ ಹಾಕಿದರೆ ಗ್ರೈಂಡ್ ಆಗೋದಿಲ್ಲ, ಅದು ಫುಲ್ಲು ಒಮ್ಮೆಲೆ ಹಾಕಿದರೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಗ್ರೈಂಡ್ ಮಾಡ್ತಾ ಹೋದರೆ ಆಯಿತು. ಇದು ತುಂಬ ಗ್ರೈಂಡ್ ಆಗಿದೆ, ಈಗ ಚಟ್ನಿ ರೆಡಿಯಾಗಿದೆ, ನೋಡುವ. ಸ್ವಲ್ಪ ಇನ್ನು ಸ್ವಲ್ಪ ಹಾಂ ತಿಂದ್ಯಾ? ಹ್ಞೂ ಇನ್ನೊಮ್ಮೆ ಇನ್ನೊಮ್ಮೆ.
ನೋಡಿ, ಗಂಜಿ ಜೊತೆಗೆ ಆ, ತಿಮರೆ ಚಟ್ನಿ ಸೂಪರ್ ಆಗಿದೆ, ಖಾರ ಖಾರ ಆಗಿ. ಮತ್ತೆ ನಿಮಗೆ ಮೆಣಸು ಬೇಕಾದರೆ ಆ್ಯಡ್ ಮಾಡ್ಬೋದು ಸ್ವಲ್ಪ ಜಾಸ್ತಿ. ಗಂಜಿ ಜೊತೆಗೆ ಮಧ್ಯಾಹ್ನದ ಈ ಬಿಸಿಲಿಗೆಲ್ಲ ಇಲ್ವಾ, ಊಟ ಮಾಡ್ಲಿಕ್ಕೆ ಒಳ್ಳೆ ಚಂದ ಆಗ್ತದೆ ನಮಗೆ. ನನ್ನ ಜೊತೆ ಅಕ್ಕನ ಮಗಳು ಕೂಡ ಇದ್ದಲ್ಲ ನೋಡಿ, ವಿಡಿಯೋಗೆಲ್ಲ ಒಳ್ಳೆ ಸಹಾಯ ಮಾಡಿದಲ್ಲ. ಒಂದು ಚಿಕ್ಕ ಪ್ರಯತ್ನ ನಂದು, ನೋಡುವ. ಒಳ್ಳೆ ವಿಡಿಯೋಗ್ರಫಿ ಎಲ್ಲ ಮಾಡ್ತಾಳೆ ಆಯ್ತಾ ಇವಳು. ನನ್ನ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ಇನ್ನೊಂದು ವಿಡಿಯೋ ಜೊತೆ ಸಿಗ್ತೇನೆ. ಅಲ್ಲಿವರೆಗೆ tata, bye bye, take care.